ಹುಲಿ ಕಾರ್ಯಾಚರಣೆ ಮಾಡ್ತಾ ಇದ್ದೀರಾ ಸರ್? ಬಾಳೆಲೆ, ಬೆಳ್ಳೂರು, ಬಾಳೆಲೆ, ಸುತ್ತಲೂರು. ಹ್ಞೂ
ಮತ್ತೆ ಇಲ್ಲಿ ಪುದುಕೋಟೆ, ಬೆಂಗಳೂರು, ನೇಮಂಗಲ ಹಂದಿಗಳನ್ನ ಟಾರ್ಗೆಟ್ ಮಾಡ್ತೀವಿ.
ಹ್ಞೂ ವರ್ಷ ವರ್ಷ ಇದೇ ಥರನಾ
ಅಲ್ಲ, ಹಂದಿಗಳನ್ನ ಟಾರ್ಗೆಟ್ ಮಾಡ್ತಾ ಇರ್ತವೆ.
ಹಂದಿಗಳು ಟಾರ್ಗೆಟ್ ಮಾಡ್ತಾರೆ? ಈಗ ಅಲ್ಲಿ ತಿಂದು ಹೋಗಿದೆಯಲ್ಲ ಸರ್, ಮತ್ತೆ ಏನಾದ್ರು ಬರುತ್ತಾ ಅದೇ ಜಾಗಕ್ಕೆ?
ಈಗ ಡಿಸ್ಟರ್ಬ್ ಆಗಿದೆಯಲ್ಲ ಮೇಡಮ್, ಅದು ಬರೋಕ್ಕೆ ದೌ ಸಮಸ್ಯೆ.
ಡಿಸ್ಟರ್ಬ್ ಆಗಿದೆಯಾ ಇವಾಗ? ಹ್ಞೂ ಹ್ಞೂ. ಇದು ವಿರಾಜಪೇಟೆ ಟೌನ್ ಒಳಗಡೆನೇ ಇರೋದು ಅಂತಂದ್ರೆ ರಸ್ತೆ ಪಕ್ಕನೇ ಇರೋಂಥ ಒಂದು ದೇವರ ಕಾಡು ಕಾಡು ಇದು. ಇಲ್ಲಿ ರಾತ್ರಿ ಹುಲಿ ಬಂದಿತ್ತು ಅಂತ ಸುದ್ದಿನ ಕೇಳಿ ಇವತ್ತು ಫಾರೆಸ್ಟ್ ಅವರು ಎಲ್ಲರೂ ಕೂಡ ಅಧಿಕಾರಿಗಳೆಲ್ಲ ಹುಲಿ ಕಾರ್ಯಾಚರಣೆಗೆ ಬಂದಿದ್ವಿ. ಕಾಡಂದಿನ ಕುತ್ತಿಗೆಗೆ ಹಾಕಿ ಸಾಯ್ಸಾಕಿದೆ, ಅರ್ಧ ತಿಂದಿದೆ, ಇನ್ನು ಅರ್ಧನ ಹಾಗೆ ಬಿಟ್ಟು ಹೋಗಿದೆ. ಯಾವ ಕಡೆ ಹೋಗೋದು? ಹಿಂಗೆ ಹೋಗೋದ? ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇದು ವಿರಾಜಪೇಟೆ, ವಿರಾಜಪೇಟೆ ಇದು ಹೆದ್ದಾರಿ ರಸ್ತೆ ಪಕ್ಕದಲ್ಲಿರುವಂಥ ದೇವರ ಕಾಡು ಇದು. ದೇವರ ಕಾಡಿಗೆ ಯಾಕಪ್ಪ ಬಂದಿದ್ದೀನಿ ಅಂತಂದರೆ ಹುಲಿ ಕಾರ್ಯಾಚರಣೆ ನಡೀತಿದೆ. ಸತತ ಒಂದು ವಾರದಿಂದ ಹುಲಿ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಇಲ್ಲಿ ಜನರಲ್ಲಿ ಆತಂಕ ಮೂಡಿಸಿದೆ ಹುಲಿ. ಯಾಕೆಂದರೆ ಟೌನ್ ಪಕ್ಕದಲ್ಲೇ ರಾತ್ರಿ ಎಲ್ಲ ಓಡಾಡ್ತಿದೆ, ಸಂಜೆ ಆದರೂ ಓಡಾಡುತ್ತೆ, ಜನ ಓಡಾಡೋಕ್ಕೆ ಆಗ್ತಾ ಇಲ್ಲ, ಹೆದರಿಕೆ ಇದೆ. ಹಾಗಾಗಿ ಇಲ್ಲಿ ಏನು ಹುಲಿ ಓಡಾಡ್ತಾ ಇದೆ, ಆ ಹುಲಿನ ಸೆರೆ ಹಿಡಿಲೇಬೇಕು ಅಥವಾ ಕಾಡಿಗೆ ಓಡಿಸ್ಬೇಕು ಅಂತಂದ್ರು ಒತ್ತಾಯನ ಮಾಡಿದ್ದಾರೆ. ಹಂಗಾಗಿ ಅರಣ್ಯಾಧಿಕಾರಿಗಳು ಆ ಹುಲಿನ ಇಲ್ಲ ಕಾಡಿಗೆ ಅಟ್ಟಲೇಬೇಕು, ಇಲ್ಲ ಸೆರೆ ಹಿಡಿಬೇಕು ಅನ್ನೋ ಕಾರಣದಿಂದ ಹುಲಿ ಕಾರ್ಯಾಚರಣೆನ ಮಾಡ್ತಾಯಿದ್ದಾರೆ. ಬನ್ನಿ ಮೇಲೆ ಹೋಗೋಣ, ಹುಲಿಯ ಹೆಜ್ಜೆ ಗುರುತು ಏನಾದ್ರು ಸಿಗುತ್ತಾ ಅಥವಾ ಅದೇನಾದರೂ ಬೇಟೆ ಏನಾದ್ರು ಆಡಿದ್ಯಾ, ಮೇಲೆ ಹೋಗಿ ನೋಡೋಣ. ಬನ್ನಿ. ಹುಲಿ ಸಂಜೆ ಆದರೆ ಓಡಾಡ್ತಿದೆ, ಆದರೆ ಬೆಳಕಿದ್ದಾಗ ಇಲ್ಲೆಲ್ಲಾದರೂ ಕಾಣಿಸ್ಕೊಳ್ಳುತ್ತಾ ನೋಡೋಣ. ಬನ್ನಿ ಮೇಲೆ ಹೋಗೋಣ. ಈ ಸರೌಂಡಲ್ಲಿ ಹುಲಿ ಓಡಾಡ್ತಾ ಇದೆ ಅಂತ, ಹಂಗಾಗಿ ರಾತ್ರಿ ಎಲ್ಲ ಹುಡುಕಾಟ ಮಾಡ್ತಾ ಇದ್ದಾರೆ. ಬನ್ನಿ ಇನ್ನು ಮುಂದೆ ಹೋಗೋಣ. ಎಲ್ಲ ಅಧಿಕಾರಿಗಳೆಲ್ಲ ಮುಂದೆ ಹೋದರು, ನಾವು ಹೋಗೋಣ ಮುಂದೆ. ಇನ್ನೊಂದು ವಿಶೇಷ ಅಂತಂದರೆ ಈ ಕಾರ್ಯಾಚರಣೆಗೆ ಆನೆಗಳನ್ನ ಬಳಕೆ ಮಾಡಿಲ್ಲ. ಯಾಕೆಂದರೆ ಕಾಫಿ ತೋಟ ಒಳಗಡೆ ಕಾರ್ಯಾಚರಣೆ ಇರೋದ್ರಿಂದ ಆನೆಗಳನ್ನೇನಾದ್ರು ಬಳಕೆ ಮಾಡಿದ್ರೆ ಕಾಫಿ ಎಲ್ಲ ಬಿದ್ದೋಗುತ್ತೆ. ಹಂಗಾಗಿ ಆನೆಗಳನ್ನ ಕಾರ್ಯಾಚರಣೆಗೆ ಬಳಸ್ಕೊಂಡಿಲ್ಲ, ಅಧಿಕಾರಿಗಳೇ ಕಾರ್ಯಾಚರಣೆನ ಮಾಡ್ತಾ ಇದ್ದಾರೆ. ಮುಂದೆ ಹೋಗೋಣ. ಇನ್ನು ಈ ಕಾಡೊಳಗಡೆ ಹೋದರೆ ಹುಲಿ ಎಲ್ಲೆಲ್ಲೆಲ್ಲ ಓಡಾಡಿದೆ ಅಥವಾ ಅದರ ಹೆಜ್ಜೆ ಗುರುತಾಗಿರ್ಬೋದು, ಏನಾದರೂ ಸಿಗ್ಬೋದಾ ನೋಡೋಣ. ಮುಂದೆ ಹೋಗೋಣ ಬನ್ನಿ. ಕಾಫಿ ತೋಟದೊಳಗಡೆ ಇಲ್ಲೆಲ್ಲ ಓಡಾಡ್ತಾ ಮಾಡ್ತಿದೆ. ಈ ಸರೌಂಡಲ್ಲಿ ಫುಲ್ಲು ಓಡಾಡ್ತಿದೆ ಅಂತ.
ಸ್ಟ್ರೈಟ್ ಬರ್ಬೇಕು ಸುಮ್ಮನೆ ಆ ಥರ ಹುಟ್ಟುವ ರೀತಿ ಬನ್ನಿ ಸರ್ ಸ್ವಲ್ಪ.
ದೇವರ ಕಾಡು ಕಾಡಿದು. ಇಲ್ಲಿ ರಾತ್ರಿ ಹುಲಿ ಬಂದಿತು ಅಂತ ಸುದ್ದಿನ ಕೇಳಿ ಇವತ್ತು ಫಾರೆಸ್ಟ್ ಅವರು ಎಲ್ಲರೂ ಕೂಡ ಅಧಿಕಾರಿಗಳೆಲ್ಲ ಹುಲಿ ಕಾರ್ಯಾಚರಣೆಗೆ ಬಂದಿದ್ವಿ. ಹಂಗಾಗಿ ರಾತ್ರಿ ಎಲ್ಲ ಬೆಂಕಿ ಎಲ್ಲ ಹಾಕಿ ಅದ್ರ ನಾವು ಕಾಡಿಗೆ ಓಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಕಾರ್ಯಾಚರಣೆ ಆಗ್ತದೆ. ಈಗ ನಾಳೆ ನೋಡಿ ರಾತ್ರಿ ಫೋನ್ ಮಾಡ್ತೀರ, ಒಂದು ಒನ್ ಅವರ್ ಬಿಟ್ಕೊಂಡು. You are hundred percent correct. Diction ಹಾಕೋದು ಫ್ಲಾಶ್ ಹ್ಯಾಂಡ್ಲು ಡ್ಯಾಶ್ ಕ್ಯಾಮ್ ಡ್ಯಾಶ್ cam ಏನಂಗನ್ಸಿಂಗ್ ಅವ್ನಿಗೆ ರಿಯಾಕ್ಷನ್ ಟೈಮೇ ಬಿಟ್ಟಿಟ್ಟಿಲ್ಲಲ್ಲ.
ಕೊಟ್ಟರು ಅದು ಓಪನ್ ಇದು ಮೊಬೈಲ್ ಆನ್ ಮಾಡೋಕೆ ಟೈಮ್ ಇಲ್ಲ ಅದು.
Correct correct, absolutely correct.
ಯಾವ ಕಡೆ ಹೋಗೋದು? ಹಿಂಗೆ ಹೋಗೋದ? ಈ ಕಾಡೊಳಗಡೆ ಹುಲಿ ಇದೆ ಅನ್ನೋದು ಮಾಹಿತಿ. ಇಲ್ಲಿ ಕಾಡಂದಿನ ಬೇಟೆ ಆಡಿದೆ ರಾತ್ರಿ. ಇಲ್ಲಿ ನೀವು ನೋಡ್ಬೋದು, ಕಾಡಂದಿನ ಕುತ್ತಿಗೆಗೆ ಹಾಕಿ ಸಾಯಿಸಾಕಿದೆ. ಅರ್ಧ ತಿಂದಿದೆ, ಇನ್ನು ಅರ್ಧನ ಹಾಗೆ ಬಿಟ್ಟು ಹೋಗಿದೆ. ಅರಣ್ಯ ಸಿಬ್ಬಂದಿಗಳೆಲ್ಲರೂ ಕೂಡ ಇದ್ದಾರೆ. ಇದು ಕಾಡಂದಿ ಅಲ್ವಾ ಸರ್? ಅದು
ಬೆಳಗ್ಗೆ ಫುಲ್ ಅದೇ.
ಯಾವಾಗ ರಾತ್ರಿ ತಿಂದಿರೋದ ಇದನ್ನ ಸರ್?
ಹ್ಞೂ, ರಾತ್ರಿ ಹೊಡೆದಿದೆ.
ರಾತ್ರಿ ಹೊಡೆದಿರೋದು. ಅದು ಕತ್ತಿಗೆನೆ ಕೈ ಹಿಡ್ದಿದೆಯಲ್ಲ,
ಏಜ್ ಹೆಂಗಚ್ಚಂಗಿ
ಅದ್ರ ಹಲ್ಲು ಬಿದ್ದಿರೋದಲ್ಲ.
ಇದು ஒரு என்ன ஒரு ಏಟ್ ಟು ನೈನ್ ಇಯರ್ಸ್. ನೋಡಿ, ಸ್ಟ್ರೆಂತ್ ಇಲ್ಲ ಇದು ಬರೋ பிடிச்சிட்டಂಗಿ.
ಹ್ಮ್ ಸತತ ಎಷ್ಟು ದಿನದಿಂದ ಕಾರ್ಯಾಚರಣೆ ಮಾಡ್ತಾಯಿದ್ದೀರಾ?
Three days.
ಮೂರು ದಿನದಿಂದ ಕಾರ್ಯಾಚರಣೆ ಮಾಡ್ತಿದ್ದೀರಾ. ಏನಾದ್ರು ಸಿಕ್ಕಿದೆಯಾ ಅದು?
ಪಗ್ಮಾರ್ಕ್ ಸಿಕ್ಕಿದೆ, ಮೂಮೆಂಟ್ ಪಗ್ಮಾರ್ಕ್ ಸಿಕ್ಕಿದೆ. ನಾವು ಟ್ರ್ಯಾಕ್ ಮಾಡ್ತಾ ಇದ್ದೀವಿ.
ಹೌದಾ? ಹ್ಞೂ, ಹೆಜ್ಜೆ ಗುರುತೆಲ್ಲ ಸಿಕ್ಕಿದೆ. ಕ್ಯಾಮ್ರಾದಲ್ಲಿ ಏನಾದ್ರು ಸರಿಯಾಗಿದೆಯಾ ಸರ್?
ಕ್ಯಾಮ್ರಾ ಈಗ ನಾವು ಇಟ್ಟಿದ್ದೀವಿ, ನೀವು ನೋಡ್ಬೇಕೀಗ.
ಕ್ಯಾಮ್ರಾ ಇಟ್ಟಿದ್ದೀರಾ?
ಇಟ್ಟಿದ್ದೀವಿ.
ಆದರೆ ಇಲ್ಲೇ ಇದೆ. ಎಷ್ಟು ದಿನದಿಂದ ಇದೆ ಅಂತ ಗೊತ್ತು ನಿಮಗೆ?
ಇಲ್ಲ, ಇದು ನಿನ್ನೆ ಆ್ಯಕ್ಚುಲಿ ಮೊನ್ನೆ ಬಂದು ಈ ಕಡೆ ಮೂವ್ ಆಗಿದೆ, ಪಾಸ್ ಆಗಿದೆ.
ಹಾಂ
ಸೊ ನಿನ್ನೆ ಈ ಕಡೆ ಬಂದಿದೆ ಅಂತ ಮಾಹಿತಿ ಇತ್ತು.
ಹಾಂ
ಸೊ ನಿನ್ನೆ ಟ್ರ್ಯಾಕ್ ಮಾಡುವಾಗ ಈ ಥರ
ಈ ಹಂದಿ ಸಿಕ್ಕಿದೆ ನಿಮಗೆ ನೆನ್ನೆ ಟ್ರ್ಯಾಕ್ ಮಾಡುವಾಗ ರಾತ್ರಿ.
ರಾತ್ರಿ.
ನೀವು ನೋಡಿದ್ರ ರಾತ್ರಿ ಇದು ಈ ಕಡೆ ಬಂತು ಆ ಥರ ಏನಾದರೂ?
ಇಲ್ಲ ಇಲ್ಲ, ನಾವು ನೋಡಲಿಲ್ಲ, ರಾತ್ರಿ ಕಾರ್ಯಾಚರಣೆ ಮಾಡಿದ್ವಿ.
ರಾತ್ರಿ ಕಾರ್ಯಾಚರಣೆ ಮಾಡಿದಿರ. ಅಂದರೆ ಮೂರು ದಿನದಿಂದ ಸತತ ಇದೇ ವ್ಯಾಪ್ತಿಯಲ್ಲಿ ಇರೋದು ಆ ಹುಲಿ, ಅಥವಾ ಇದೆ ಅನ್ಸುತ್ತಾ ಸರ್? ಕಾಡಿಗೆ ಏನಾದರೂ ಹೋಗಿದೆ?
ಅಲ್ಲ, ಮೂವ್ಮೆಂಟ್ ಆಗಿರ್ಬೋದು, ಇರೋಕ್ಕೆಲ್ಲ ಮೂವ್ಮೆಂಟ್ ಇರೋಕ್ಕೆಲ್ಲ ಮೂವ್ಮೆಂಟ್ ಆಗಿರ್ತದೆ.
ಮೂಮೆಂಟ್ ಇದೆ.
ನಾವು ನಿನ್ನೆ ಡಿಸ್ಟರ್ಬ್ ಮಾಡಿದ್ದೀವಲ್ಲ, combing ಮಾಡಿದ್ದೀವಿ, ಸೊ ಮೂವ್ಮೆಂಟ್ ಆಗಿರ್ತದೆ.
ಹ್ಞೂ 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 ಹಿಡಿತೀರಾ ಸರ್? ಆ ಜನರಲ್ಲಿ ಆತಂಕ ಇದೆ ನಿಮಗೆ?
ಅದು ಮೇಲಧಿಕಾರಿಗಳು.
ಡಿಸ್ಕಸ್ ಮಾಡ್ತಾರೆ. ಅಂದರೆ ಇಲ್ಲಿನ ಕಾಫಿ ತೋಟದ ಓನರ್ಗಳಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಕಾಫಿ ತೋಟಗಡೆ ಕೆಲಸ ಮಾಡೋಕ್ಕಾಗಲ್ಲ, ಹುಲಿ ಎಲ್ಲಿ ಕೂತಿರುತ್ತೋ ಅಟ್ಯಾಕ್ ಮಾಡೋದು ಹೆಚ್ಚು, ಹಂಗಾಗಿ ತಕ್ಷಣಕ್ಕೆ ಹುಲಿನ ಶಾಶ್ವತ ಪರಿಹಾರನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ವೀರಾಜಪೇಟೆ ಶಾಸಕರು ಪೊನ್ನಣ್ಣ ಸರ್ ಕೂಡ ಇದ್ರ ಬಗ್ಗೆ ಮಾಹಿತಿನ ಮುಖ್ಯಮಂತ್ರಿಗೆ ತಲುಪಿಸಿದಾರಂತೆ. ನೋಡೋಣ ಯಾವ ರೀತಿ ಮಾಹಿತಿನ ಕಲೆ ಹಾಕಿ ಯಾವ ರೀತಿ ಶಾಶ್ವತ ಪರಿಹಾರನ ಈ ಜನಗಳಿಗೆ ನೀಡ್ತಾರೆ ಅಂತ. ಒಂದು ಕಡೆ ಆನೆಗಳ ಒಂದು ಕಾರ್ಯ, ಆನೆಗಳ ಹಾವಳಿ ಒಂದು ಕಡೆ ಆದರೆ ಇನ್ನೊಂದು ಕಡೆ ಈ ಥರ ಹುಲಿಗಳ ಒಂದು ಹಾವಳಿ ಯಥೇಚ್ಛವಾಗಿ ಇದೆ ಅಂತಲೇ ಹೇಳ್ಬೋದು. ಸರ್, ಈಗ ಮೂರು ದಿನದಿಂದ ಹುಡುಕ್ತಾ ಇದ್ದೀರಲ್ಲ, ಈ ಕಡೆ ಬಂದಿದ್ದು ಯಾವುದು ಸರ್? ಹೆಣ್ಣುಲಿನ ಗಂಡುಲಿನ?
ಅದಕ್ಕೆ ಕ್ಯಾಮ್ರಾ ಟ್ರಾಪಿಗೆ ಇಟ್ಟಿದ್ದೀವಿ ಕ್ಯಾಮ್ರಾದಲ್ಲಿ.
ಇನ್ನೂ ಟ್ರ್ಯಾಪ್ ಆಗಿಲ್ವಾ?
ಅದೇ ಅಲ್ಲ, ಇದು ಇಟ್ಟಿದ್ದೀವಿ ನಾವು ಕಂಪ್ಯೂಟರ್ ಅಪ್ಲೋಡ್ ಮಾಡಿಬಿಟ್ಟು ಅಪ್ಡೇಟ್ ಮಾಡ್ತೀವಿ ಮೇಡಮ್.
ಹಾಂ, ಹೌದಾ? ಅಂದರೆ ಕ್ಯಾಮ್ರಾ ಎಲ್ಲ ಇಟ್ಟಿದ್ದೀರಾ, ಟ್ರ್ಯಾಪ್ ಆಗುತ್ತೆ ಅಂತ.
ಹೌದೌದು, ಆಗ್ತದೆ.
ಹ್ಞೂ, ಆಗುತ್ತಾ? ಹ್ಞೂ. ಈ ಎಷ್ಟು ದಿನದಿಂದ ಸರ್ ಅವ್ರು ಕಂಪ್ಲೇಂಟ್ ಮಾಡಿದ್ದು? ಜನಗಳೇನಾದ್ರು ನಿಮ್ಮ ಹತ್ರ ಬಂದು?
ಜನ ಆ್ಯಕ್ಚುಲಿ ಮೊನ್ನೆ ಮೊನ್ನೆ ಫೋನ್ ಮಾಡಿ ದೂರವಾಣಿ ಮುಖಾಂತರ ಹೇಳಿದ್ದಾರೆ.
ಹಾಂ, ಅಂದರೆ ಮೂರು ದಿನದ ಹಿಂದೆ ನಿಮ್ಮ ಹತ್ರ ಬಂದು ಹೇಳಿದ್ರು, ಕಂಪ್ಲೇಂಟ್ ಕೊಟ್ಟಿದ್ರು.
ಅದ್ರ ಮೇಲೆ ನಾವು ಮಾಡ್ತಾ ಇದ್ದೀವಿ.
ಕಾ ಹುಲಿ ಕಾರ್ಯಾಚರಣೆ ಮಾಡ್ತಾ ಇದ್ದೀರಾ ಸರ್?
ಅದು ನಾವು ಹೇಳಿದ ಗ್ರಾಮಗಳು ಮೇಡಮ್,
ಬಾಳೆಲೆ, ಬೆಳ್ಳೂರು, ಬಾಳೆಲೆ, ಸುತ್ತಲೂರು.
ಅಲ್ಲ, ಪುದುಕೋಟೆ, ಕುಕ್ಲೂರು,
ಹ್ಞೂ
ಮತ್ತು ಇಲ್ಲಿ ಪುದುಕೋಟೆ, ಚಿನ್ನಬಳ್ಳೂರು, ನೇಮಂಗಲ.
ಹ್ಞೂ ಹುಲಿ ಇದು ಜಾಸ್ತಿ ಆಗಿದೆ ಅಲ್ವಾ ಉಪಟಳ ಇತ್ತೀಚೆಗೆ, ಮಳೆ ನಿಂತು ಹೋದ್ಮೇಲೆ?
ಹಂದಿಗಳನ್ನ ಟಾರ್ಗೆಟ್ ಮಾಡ್ತೀವಿ.
ವರ್ಷ ವರ್ಷ ಇದೇ ಥರನಾ
ಅಲ್ಲ, ಹಂದಿಗಳನ್ನ ಟಾರ್ಗೆಟ್ ಮಾಡ್ತಾ ಇರ್ತೇವೆ.
ಹಂದಿಗಳು ಟಾರ್ಗೆಟ್ ಮಾಡ್ತವೆ? ಈಗ ಅಲ್ಲಿ ತಿಂದು ಹೋಗಿದೆಯಲ್ಲ ಸರ್, ಮತ್ತೆ ಏನಾದ್ರು ಬರುತ್ತಾ ಅದೇ ಜಾಗಕ್ಕೆ?
ಈಗ ಡಿಸ್ಟರ್ಬ್ ಆಗಿದೆ ಮೇಡಮ್, ಅದು ಬರೋಕ್ಕೆ ದೊಡ್ಡ ಸಮಸ್ಯೆ. ನಾವು
ಡಿಸ್ಟರ್ಬ್ ಆಗಿದೆಯಾ ಇವಾಗ? ಹ್ಞೂ ಹ್ಞೂ ಇಷ್ಟು ಇವಾಗ ಡಿಸ್ಟರ್ಬ್ ಆಗಿದೆ, ಹಂಗಾಗಿ ಮತ್ತೆ ಬರೋದು ಡೌಟು. ಹ್ಞೂ ಮತ್ತೆ ಅದು ಹಂದಿ ಇರೋ ಜಾಗಕ್ಕೆ ಬರಲ್ಲ ಅದು, ಮತ್ತೆ ಹೊಸದಾಗಿ ಬೇಟೆ ಆಡುತ್ತೆ.
ಇನ್ನೊಂದು ಇದು ಹೊಟ್ಟೆ ತುಂಬಿರ್ತದಲ್ಲ, ನಾವು ಬೇಗ ಬಿಟ್ಟೆ ಮಾಡೋದು.
ಹಾಂ ಹ್ಞೂ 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 ಸಾಕು ಬನ್ನಿ. ಹ್ಞೂ ಹೌದು ನೋಡಿ, ಇನ್ನೂ ಹುಡುಕ್ತಾ ಇದ್ದೀವಿ, ಟ್ರ್ಯಾಪ್ ಆಗಿಲ್ಲ, ಕ್ಯಾಮ್ರಾಗಳನ್ನ ಇಟ್ಟಿದ್ದೀವಿ, ಟ್ರ್ಯಾಪ್ ಆಗುತ್ತೆ, ಹಾಗೆ ಆಗುತ್ತೆ ಖಂಡಿತವಾಗು ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಇನ್ನು ಮುಂದೆ ಹೋಗೋಣ. ಇಲ್ಲಿ ಕ್ಯಾಮ್ರಕ್ಕೆ ಸಿಗ್ಬೋದಾ ಹುಲಿ ನೋಡೋಣ ಬನ್ನಿ. ಬೇಟೆಯಾಡಿ ಜಾಗಕ್ಕೆ ಮತ್ತೆ ಬರಲ್ವಂತೆ, ಯಾಕೆ ಅಂತಂದರೆ ಡಿಸ್ಟರ್ಬ್ ಆಗಿದೆ, ಜನಗಳೆಲ್ಲ ಓಡಾಡ್ತಾ ಇದ್ದೀವಿ. ಹಾಗಾಗಿ ಈಗ ಮತ್ತೆ ಅದೇ ಜಾಗಕ್ಕೆ ಹುಲಿ ಬರಲ್ಲ, ಹೊಸದಾಗಿ ಬೇಟೆನ ಹುಡ್ಕೊಂಡು ಹೋಗ್ಬೋದು. ಆದರೆ ಇದೇ ಸರೌಂಡಲ್ಲಿ ಇದೇ ವ್ಯಾಪ್ತಿಲಿ ಇರೋದಂತೂ ಖಂಡಿತ ನಿಜ. ಬನ್ನಿ, ಇನ್ನೂ ಎಲ್ಲೂ ಹೋಗುತ್ತೆ ಹುಲಿ ಹೋಗಿದೆ ಅನ್ನೋ ಮಾಹಿತಿ ಅಧಿಕಾರಿಗಳಿಗೆ ಗೊತ್ತಿರುತ್ತೆ, ಹಾಗಾಗಿ ನೋಡೋಣ ಬನ್ನಿ. ಇದು ವಿರಾಜಪೇಟೆ ಟೌನ್ ಒಳಗಡೆನೆ ಇರೋದು, ಅಂತಂದ್ರೆ ರಸ್ತೆ ಪಕ್ಕನೇ ಇರೋಂಥ ಒಂದು ದೇವರ ಕಾಡು ಕಾಡು ಇದು. ಇಲ್ಲಿ ರಾತ್ರಿ ಹುಲಿ ಬಂದಿತ್ತು ಅಂತ ಸುದ್ದಿನ ಕೇಳಿ ಇವತ್ತು ಫಾರೆಸ್ಟ್ ಅವರು ಎಲ್ಲರೂ ಕೂಡ ಅಧಿಕಾರಿಗಳೆಲ್ಲ ಹುಲಿ ಕಾರ್ಯಾಚರಣೆಗೆ ಬಂದಿದ್ವಿ. ನೀವು ನೋಡಿದ್ರಿ ನಮ್ಮ ಹಿಂದೆ ಅಲ್ಲಿ ಹುಲಿನ ಹುಲಿ ರಾತ್ರಿ ಕಾಡಂದಿನ ಹೊಡೆದು ತಿಂದಿತ್ತು, ಅದನ್ನ ನೋಡ್ಕೊ ಬಂದ್ವಿ. ಇಲ್ಲೇ ರಸ್ತೆನ ದಾಟಿ ಬತ್ ಬಂತು ಅಂತ. ಇವಾಗ ಬನ್ನಿ ಹೋಗೋಣ, ಹುಲಿ ಕಾರ್ಯಾಚರಣೆ ನಡೀತಾ ಇದೆ. ನೀವು ನೋಡ್ಬೋದು ಈ ರೋಡ್ ಪಕ್ಕದಲ್ಲೇ ಇರೋಂಥ ಒಂದು ಕಾಡಿದು. ಈ ಕಾಡು ಒಳಗಡೆ ಮೂರು ದಿನದಿಂದ ಕಾ ಒಂದು ಹುಲಿ ಸಂಚಾರ ಮಾಡ್ತಿದೆ ಅಂತ ಜನರಲ್ಲಿ ಆತಂಕನ ಹುಟ್ಟಿಸಿದೆ. ಹಂಗಾಗಿ ಪೂವಯ್ಯ ಸರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯರು ಪೂವಯ್ಯ ಸರ್, ಬನ್ನಿ ಯಾವ ಥರ ಅವರು ಕಾರ್ಯಾಚರಣೆನ ಮಾಡ್ತಿದ್ದಾರೆ ಅವ್ರು ಇದ್ದಾರೆ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಹುಲಿ ಕಾರ್ಯಾಚರಣೆ ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ, ಯಾವ ರೀತಿ ಉಪಟಳವನ್ನ ಇಲ್ಲಿ ನೀಡಿದೆ ಸರ್?
ಈಗ ಎರಡು ದಿನದ ಹಿಂದೆ ವಿರಾಜಪೇಟೆ ಸಮೀಪದ ಕುಕ್ಳೂರು ಗ್ರಾಮದಲ್ಲಿ ರಾತ್ರಿ ಹುಲಿ ಸಂಚಾರ ಆಗ್ತದೆ ಅಂತ ಹೇಳ್ತಕ್ಕಂಥ ವಿಚಾರ ಗ್ರಾಮಸ್ಥರು ಮಾಹಿತಿ ಕೊಟ್ಟರು. ತಕ್ಷಣ ನಾವು ಇಲಾಖೆಯಿಂದ ಕ್ಯಾಮ್ರಾಗಳನ್ನ ಅಳವಡಿಸ್ತಕ್ಕಂಥ ಕೆಲಸ ಮತ್ತು ತಕ್ಷಣ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದೇವೆ. ಈಗ ಎರಡು ದಿವಸ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ತೋಟದೊಳಗೆ ಒಂದು ಕಾಡು ಹಂದಿಯನ್ನು ಕೂಡ ಕೊಂದು ತಿಂದಿರ್ತಕ್ಕಂಥ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಈಗ ಇಲ್ಲಿ ಎರಡು ಸವಾಲುಗಳು ನಮಗಿದೆ. ಒಂದು, ಇದು ವಿರಾಜಪೇಟೆ ಪಟ್ಟಣದ ಪಕ್ಕ ಇರ್ತಕ್ಕಂಥ ಗ್ರಾಮ. ಎರಡನೇದು, ಸುತ್ತಮುತ್ತಲು ಎಲ್ಲ ಜನಸಂದಣಿ ಹೆಚ್ಚು ಇರ್ತಕ್ಕಂಥ ಗ್ರಾಮ ಇದೆ. ಮತ್ತು ಆನೆಗಳನ್ನ ಬಳಸಿ ಯಾಕೆ ಕಾರ್ಯಾಚರಣೆ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ, ಇವಾಗ ಕಾಫಿ ಕುಯ್ಯೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಆನೆಗಳನ್ನ ತೋಟಕ್ಕೆ ತಗೊಂಡು ರೈತರಿಗೆ ತುಂಬ ನಷ್ಟ ಕೂಡ ಅನುಭವ ಆಗ್ತದೆ. ಆದ್ದರಿಂದ ಈಗ ಹೆಚ್ಚಿನ ಸಿಬ್ಬಂದಿಯನ್ನು ಅಳವಡಿಸಿ ವೈಜ್ಞಾನಿಕವಾಗಿ ಸುಮಾರು ಮೂವತ್ತು ನಲವತ್ತು ಸಿಬ್ಬಂದಿಗಳು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಎಷ್ಟು ಜನ ಇದ್ದಾರೆ ಸರ್ ಸಿಬ್ಬಂದಿಗಳು?
ಈಗ ಹೆಚ್ಚಿನ ಸಿಬ್ಬಂದಿಯನ್ನು ಅಳವಡಿಸಿ ಕಾರ್ಯಾಚರಣೆ ನಡೀತಾ ಇದೆ. ಈಗ ಪಕ್ಕದಲ್ಲಿ ಇರ್ತಕ್ಕಂಥ ಬೇಟೋಳಿ ಗ್ರಾಮ ತನಕ ಅದನ್ನು ಅಟ್ಟಿ, ಆಮೇಲೆ ಅದರ ಹತ್ತಿರ ಈಗ ನಮಗೆ ಮಾಕುಟ ಅರಣ್ಯ ಪ್ರದೇಶ ಕೂಡ ಇದೆ. ಈ ಭಾಗದಲ್ಲಿ ಬ್ರಹ್ಮಗಿರಿ ಅರಣ್ಯ ಪ್ರದೇಶ ಕೂಡ ಇದೆ. ಅದನ್ನು ಕಾಡುಗಟ್ಟತಕ್ಕಂಥ ಕೆಲಸ ಆಗ್ತದೆ.
ಹ್ಞೂ ಟ್ರ್ಯಾಪ್ ಏನಾದ್ರು ಆಗಿದೆಯಾ ಸರ್? ಹೆಜ್ಜೆ ಗುರುತು ಏನಾದ್ರು ಸಿಕ್ಕಿದೆಯಾ?
ಹೆಜ್ಜೆ ಗುರುತು ನೆ ಮೊನ್ನೆ ನಿನ್ನೆ ಬೆಳಗ್ಗೆ ನಮಗೆ ಹೆಜ್ಜೆ ಗುರುತು ಸಿಕ್ಕಿದೆ.
ಹ್ಞೂ
ಅದಾದಮೇಲೆ ಹೆಜ್ಜೆ ಗುರುತು ನಮಗೆ ಪತ್ತೆ ಆಗಲಿಲ್ಲ. ಈಗ ಸಾಕಷ್ಟು ಈಗ ಏನಾಗಿದೆ, ಸುಮಾರು ಏಳು ಎಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಹುಲಿ ಸಂಚಾರ ನಡೀತಾ ಇದೆ. ಅದರಿಂದ ಇದನ್ನು ಹೆಚ್ಚಿನ ಸಿಬ್ಬಂದಿಗಳನ್ನ ಹಾಕಿ ವೈಜ್ಞಾನಿಕವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ. ಖಂಡಿತವಾಗಲೂ ಆ ಹುಲಿಯನ್ನು ಕಾಡ್ದ ಕಾಡುಗಟ್ಟತಕ್ಕಂಥ ಕೆಲಸ ಇನ್ನು ಎರಡು ದಿವಸದಲ್ಲಿ ಆಗ್ತದೆ.
ಹಾಗೆ ಮೂರು ದಿನದಿಂದ ಕಂಟಿನ್ಯೂ ಕಾರ್ಯಾಚರಣೆ ನಡೀತಿದೆ. ಹುಲಿಗಳು ಎಲ್ಲಾದರೂ ಅಡುಗೆ ಕೂಳ್ತಿರ್ಬೋದಾ ಅಥವಾ ಇದರೆಲ್ಲ ಇರ್ಬೋದು ಅಂತ ಹುಲಿ ಕಾರ್ಯಾಚರಣೆನ ಮಾಡ್ತಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ ಅಂತ. ಇದಿಷ್ಟು ಹುಲಿ ಕಾರ್ಯಾಚರಣೆ ವಿಡಿಯೋ. ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.